ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ಚುನಾವಣೆ ಮತ್ತು ಗಣೇಶ ಹಬ್ಬಗಳ ವೇಳೆ ರೌಡಿ ಶೀಟರ್ಗಳನ್ನು ಆಯಾ ವ್ಯಾಪ್ತಿಯ ಡಿಸಿಪಿ ಮತ್ತು ಕೆಳಹಂತದ ಅಧಿಕಾರಿಗಳು ಕರೆಸಿ ಎಚ್ಚರಿಸುವುದು ಮಾಮೂಲಿ ಸಂಗತಿ. ಇದೇ ವೇಳೆ ಹಲವು ವಿಸ್ಮಯಕಾರಿ ಸಂಗತಿಗಳು ಹೊರಬಿದ್ದಿವೆ. ಇತ್ತೀಚೆಗಷ್ಟೇ ಬೆಂಗಳೂರು ಉತ್ತರ ವಿಭಾಗದ ಡಿಸಿಪಿ ಶಶಿಕುಮಾರ್ ರೌಡಿ ಶೀಟರ್ಗಳನ್ನು ಕರೆಸಿ ಎಚ್ಚರಿಸಿ ಶೇವಿಂಗ್ ಕಟಿಂಗ್ ಮಾಡಿಸಿ ಡೀಸೆಂಟಾಗಿ ಕಾಣುವುದು ಮತ್ತು ಸಭ್ಯ ನಡವಳಿಕೆ ಹೊಂದುವಂತೆ ವಾರ್ನ್ ಮಾಡಿ ಸುದ್ದಿಯಾಗಿದ್ದರು. ಹಾಗೆಯೇ ದಕ್ಷಿಣ ವಿಭಾಗದ ಡಿಸಿಪಿ ಅಣ್ಣಾಮಲೈ ರೌಡಿಗಳ ಪರೇಡ್ ನಡೆಸಿ ಎಚ್ಚರಿಕೆ ನೀಡುವಾಗ ಯಕಶ್ಚಿತ್ ಕಳ್ಳನೊಬ್ಬ ತನ್ನದೇ ಮನೆಯಲ್ಲಿ ಕಳ್ಳತನ ಮಾಡಿ ಕೇಸು ಮಾಡಿಕೊಂಡಿದ್ದ. ಅವನ ಜೀವಮಾನದಲ್ಲಿ ಅದೇ ಮೊದಲ ಮತ್ತು ಕೊನೆಯ ಪ್ರಕರಣವಾಗಿತ್ತು. ಆದರೂ ಪೊಲೀಸರು ಆ ಕಳ್ಳನ ಮೇಲೂ ರೌಡಿ ಶೀಟ್ ಹಾಕಿರುವುದು ಖುದ್ದು ಡಿಸಿಪಿ ಅಣ್ಣಾಮಲೈ ಅವರನ್ನೇ ಬೆಚ್ಚಿ ಬೀಳಿಸಿದೆ. ಎಚ್ಚೆತ್ತ ಡಿಸಿಪಿ ತಕ್ಷಣ ಅವನ ಮೇಲಿದ್ದ ರೌಡಿ ಶೀಟ್ ತೆಗೆದುಹಾಕುವಂತೆ ಸಿಬ್ಬಂದಿಗಳಿಗೆ ಸೂಚಿಸಿದ್ದಾರೆ. ಜೊತೆಗೆ ಕರ್ನಾಟಕ ಹೈಕೋರ್ಟ್ ನಿಯಮದಂತೆ ಗೂಂಡಾ ಕಾಯಿದೆಗೆ 12 ನಿಯಮಗಳನ್ನು ಪಾಲಿಸಬೇಕು ಮತ್ತು 3 ವರ್ಷದಿಂದ ಯಾವುದೇ ರೌಡಿ ಚಟುವಟಿಕೆ ನಡೆಸದವರನ್ನು ರೌಡಿ ಶೀಟ್ನಿಂದ ಕೈಬಿಡಬೇಕು ಎಂಬ ನಿಯಮವಿದ್ದು, ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕೆಂದು ತಿಳಿಸಿದ್ದಾರೆ ಡಿಸಿಪಿ ಅಣ್ಣಾಮಲೈ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.